ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನಿಮಗೆ ಈ ವಿಡಿಯೋದಲ್ಲಿ ಪೆನ್ಸಿಲ್ ಕಟ್ ಬಾಟಮು ಯಾವ ರೀತಿ ಕಟಿಂಗ್ ಮಾಡೋದಂತ ತುಂಬ ನೀಟಾಗಿ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಕ್ಲಿಯರಾಗಿ ಅರ್ಥ ಆಗುತ್ತೆ. ಹಾಗೆ ಈ ಚಾನಲ್ನ ನೀವೇನಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆ ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ಪೆನ್ಸಿಲ್ ಕಟ್ ಬಾಟಮು ಕಟಿಂಗ್ ಮಾಡೋದಕ್ಕೆ 2 ಮೀಟ್ರ್ ಕ್ಲಾತ್ ತೊಗೊಂಡಿದ್ದೀನಿ. ಇದು ನಿಮಗೆ ಲೆಂತ್ ಮೇಲೆ ಡಿಪೆಂಡ್ ಆಗಿರುತ್ತೆ ಕ್ಲಾತ್ ಎಷ್ಟು ತೊಗೊಳ್ಬೇಕು ಅಂತ, ಮತ್ತು ಪನ್ನ ಮೇಲೂ ಡಿಪೆಂಡ್ ಆಗಿರುತ್ತೆ. ಲೆಂತ್ ಜಾಸ್ತಿ ಇದ್ದರೆ ಇನ್ನೂ ಸ್ವಲ್ಪ ಜಾಸ್ತಿ ತೊಗೊಳ್ಬೇಕಾಗುತ್ತೆ, ಲೆಂತ್ ಕಡಿಮೆ ಇದ್ದರೆ ಇನ್ನೂ ಸ್ವಲ್ಪ ಲೆಂತ್ ಕಡಿಮೆ ತೊಗೊಳ್ಬೇಕಾಗುತ್ತೆ. ಪೆನ್ಸಿಲ್ ಕಟ್ ಬಾಟಮ್ಮು ಕಟಿಂಗ್ ಮಾಡೋದು ತುಂಬ ಸಿಂಪಲ್ಲು, ಓಕೆನಾ. ಮತ್ತು ಈ ಪೆನ್ಸಿಲ್ ಕಟ್ ಬಾಟಮಲ್ಲಿ ನನಗೆ ಗೊತ್ತಿದ್ದಂಗೆ 2 ಟೈಪ್ಸ್ ಇದೆ. ಒಂದು ಟೈಪು ಏನು ಅಂದರೆ ಸಾದಾ ಸೀದಾ ಇರುತ್ತೆ, ಇದರಲ್ಲಿ ಯಾವುದು ಜಾಯಿಂಟ್ಸ್ ಏನು ಬರೋದಿಲ್ಲ, ಸಿಂಪಲ್ಲಾಗಿರುತ್ತೆ, ಓಕೆನಾ. ಇನ್ನೊಂದು ಮೆಥಡ್ ಏನು, ಇನ್ನೊಂದು ಟೈಪ್ ಏನು ಅಂದರೆ ಜೆಂಟ್ಸ್ದು ಪ್ಯಾಂಟ್ ಬರುತ್ತಲ್ವ, ಆ ಟೈಪಲ್ಲಿ ಕಟಿಂಗ್ ಬರುತ್ತೆ. ಫ್ರಂಟ್ ಸೈಡು ಸಪ್ರೇಟು ಮತ್ತು ಬ್ಯಾಕ್ ಸೈಡ್ ಸಪ್ರೇಟು ಪೀಸಸ್ನ ಕಟಿಂಗ್ ಮಾಡಬೇಕಾಗುತ್ತೆ. ಅದು ಬೇರೆ ಟೈಪ್ ಬರುತ್ತೆ, ಅದೊಂದು ಟೈಪ್ ಇರುತ್ತೆ ಮತ್ತು ಇದೊಂದು ಟೈಪು. ಇದು ತುಂಬ ಸಿಂಪಲ್ಲು. ಇದೇನೆಂದರೆ ಯಾವ ರೀತಿ ಇರುತ್ತೆ ಅಂದರೆ, ಉದಾಹರಣೆಗೆ ರೆಡಿಮೇಡು ಡ್ರೆಸ್ಸಸ್ ತೊಗೊಳ್ತಿರಲ್ವ ಚೂಡಿದಾರು, ಆ ಬಾಟಮ್ ಬರುತ್ತೆ ನೋಡಿ, ಈಕ್ವಲ್ ಆ ಟೈಪ್ ಇರುತ್ತೆ. ಏನಂದರೆ ಫಿಟ್ಟಿಂಗ್ ಇನ್ನು ಸ್ವಲ್ಪ ಇದು ಬೆಟರ್ ಇರುತ್ತೆ ಅದಕ್ಕೆ ಕಂಪೇರ್ ಮಾಡಿದರೆ, ರೆಡಿಮೇಡ್ ಡ್ರೆಸ್ಗೆ ಕಂಪೇರ್ ಮಾಡಿದರೆ ಫಿಟ್ಟಿಂಗು ಇನ್ನು ಸ್ವಲ್ಪ ಕರೆಕ್ಟ್ ಇರುತ್ತೆ ಮತ್ತು ಫಿಟ್ಟಿಂಗು ಫಿನಿಶಿಂಗು ನೀಟಾಗಿರುತ್ತೆ. ಆ ರೀತಿ ತುಂಬ ಸಿಂಪಲ್ಲಾಗೇ ಇದೆ. ಅದರಲ್ಲಿ ನಿಮಗೆ ಫಸ್ಟು ಒಂದು ಮೆಥಡ್ನಲ್ಲಿ ತಿಳಿಸ್ಕೊಡ್ತೀನಿ, ಸಿಂಪಲ್ ಮೆಥಡ್ನಲ್ಲಿ. ಇದು ಆಲ್ರೆಡಿ ನಾನು ನಿಮಗೆ ಕನ್ನಡ ಫ್ಯಾಷನ್ ಟೆಕ್ ಚಾನಲಲ್ಲಿ ಒಂದು ಸಾರಿ ತಿಳಿಸ್ಕೊಟ್ಟಿದ್ದೆ. ತುಂಬ ತುಂಬ ದಿನ ಆಯಿತು ಆ ವಿಡಿಯೋ ಅಪ್ಲೋಡ್ ಮಾಡಿ. ಆ ವಿಡಿಯೋ ಈಗ ಹುಡುಕಿದ್ರೂ ಸಿಗೋದಿಲ್ಲ ಯೂಟ್ಯೂಬಲ್ಲಿ, ಹಾಗಾಗಿ ಮತ್ತೆ ನಿಮಗೆ ಇನ್ನೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಫಸ್ಟು ಕ್ಲಾತ್ನ ನಾವು 4 ಫೋಲ್ಡಾಗಿ ಫೋಲ್ಡಿಂಗ್ ಮಾಡ್ಕೊಳ್ಬೇಕು. 4 ಫೋಲ್ಡಾಗಿ ಫೋಲ್ಡಿಂಗ್ನ ಮಾಡ್ಕೊಳ್ಬೇಕು. ನಾನು ಆಲ್ರೆಡಿ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ ನೋಡಿ, 4 ಫೋಲ್ಡು. ಇದು ನೀವು normal semi patiyala bottom cut ಮಾಡ್ತೀರಲ್ವ, ಆ ಟೈಪಲ್ಲಿ ಅದನ್ನು ಯಾವ ರೀತಿ ಫೋಲ್ಡ್ ಮಾಡ್ತೀರೋ ಆ ರೀತಿ ಫೋಲ್ಡ್ ಮಾಡಿಕೊಂಡ್ರೆ ಆಯಿತು, ಓಕೆನಾ. 4 ಫೋಲ್ಡು. ಇದಕ್ಕೆ ಬೇಕಾಗಿರೋದು ಮೆಜರ್ಮೆಂಟ್ಸ್ ಏನಂದರೆ ಲೆಂತು ಮತ್ತು ಲೂಸು, ಬಾಟಮ್ ಲೂಸು ಮತ್ತು ನೀ ಲೂಸು ಮತ್ತು ಹಿಪ್ ಮೆಜರ್ಮೆಂಟು, ಇಷ್ಟು ಮೆಜರ್ಮೆಂಟ್ಸ್ ಬೇಕಾಗುತ್ತೆ. ಹಿಪ್ ಮೆಜರ್ಮೆಂಟ್ ಅಂದರೆ ನೀವು ಚೂಡಿದಾರ್ ಟಾಪ್ಗೆ ಹಿಪ್ ಮೆಜರ್ಮೆಂಟ್ ತೊಗೊಳ್ತಿರಲ್ವ, ಆ ಮೆಜರ್ಮೆಂಟು, ಓಕೆನಾ. ನಾರ್ಮಲಾಗಿ ಫಸ್ಟು ಒಂದು 3 ಇಂಚು, ಓಕೆನಾ, ಒಂದು 3 ಇಂಚಷ್ಟು ಮಾರ್ಜಿನ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇದು ನಿಮಗೇನು ಅಂದರೆ ಇದರಲ್ಲಿ ನಿಮಗೆ ಎಲೆಸ್ಟ್ರಿಕ್ ಹಾಕೋದು ತೋರಿಸ್ಕೊಡ್ತೀನಿ, ನಾಡ ಅಲ್ಲ, ಓಕೆನಾ.
ಇಷ್ಟು ಪೀಸು ಎಲೆಸ್ಟ್ರಿಕ್ ಹಾಕೋದಕ್ಕೆ ನಾವು ಸಪ್ರೇಟಾಗಿ ಬೇಕಾದರೂ ನಾವು ಸ್ಟಿಚ್ ಮಾಡ್ಬೋದು ಎಲೆಸ್ಟ್ರಿಕ್ಕು, ಇಲ್ಲ ಇದರಲ್ಲೇ ಬೇಕಾದ್ರೂ ಸ್ಟಿಚ್ ಮಾಡ್ಬೋದು. 2 ಟೈಪ್ಸು ಬರುತ್ತೆ ಎಲೆಸ್ಟ್ರಿಕ್ ಸ್ಟಿಚ್ ಮಾಡೋದಕ್ಕೆ. ನಿಮಗೆ ಸಪ್ರೇಟಾಗಿ ತೋರಿಸ್ಕೊಡ್ತೀನಿ, ಓಕೆನಾ? ಅದು ಏನಂದರೆ ನಿಮಗೆ ಕ್ಲಿಯರ್ ಇರುತ್ತೆ, ಸ್ವಲ್ಪ ಅಡ್ಜಸ್ಟ್ಮೆಂಟಿಂಗ್ ಮಾಡೋದಕ್ಕೂ ನಿಮಗೆ ಅನುಕೂಲ ಇರುತ್ತೆ. ಇದರಲ್ಲೇ ನಾವು ಎಕ್ಸ್ಟ್ರಾ ಬಿಟ್ಕೊಂಡು ಏನಾದರೂ ಎಲಾಸ್ಟಿಕ್ನ ಅಟ್ಯಾಚ್ ಮಾಡೋದಕ್ಕೆ ಹೋದರೆ ಕೆಲವು ಟೈಮ್ ಹೊಸದಾಗಿ ನೀವು ಕಲಿಬೇಕಾದ್ರೆ ತುಂಬ ಟೈಟ್ ಆಗೋದು, ಇಲ್ಲ ತುಂಬ ಟೈಟೇ ಆಗುತ್ತೆ, ಲೂಸೇನು ಆಗೋದಿಲ್ಲ, ತುಂಬ ಟೈಟ್ ಆಗೋದೇ ಆಗುತ್ತೆ. ಎಕ್ಸ್ಟ್ರಾ ಪೀಸಸಲ್ಲಿ ತಿಳಿಸ್ಕೊಡ್ತೀನಿ. ಮಾರ್ಜಿನ್ ಏನು ತೊಗೊಳ್ಬೇಡಿ ಫಸ್ಟು, ಈ ರೀತಿ 3 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ಏನು ಬೇಡ. ಏನು ಮಾಡ್ತೀರಾ ಅಂದರೆ ಫಸ್ಟು ಲೆಂತ್ನೇ ತೊಗೊಳ್ಳಿ. ಲೆಂತು ಕಂಪ್ಲೀಟಾಗಿ ಲೆಂತ್ ಎಷ್ಟು ಇಂಚಿದೆ, ಈಗ ಈ ಲೆಂತು ಅಷ್ಟೇ ನೋಡಿ, ಪೂರ್ತಿಯಾಗಿ ಫ್ಲೋರ್ ಲೆಂತ್ನ ತೊಗೊಳ್ಬಾರ್ದು. ಈ ಪೆನ್ಸಿಲ್ ಕಟ್ ಬಾಟಮ್ಗೆ ಫ್ಲೋರ್ ಲೆಂತ್ ತೊಗೊಳ್ಬಾರ್ದು. ಮೊಣಕಾಲು ಸಾರಿ ಇಮ್ಡಿ ಇರುತ್ತಲ್ವ, ಇಮ್ಡಿಯಿಂದ ಒಂದು 2 ಇಂಚ್ ಮೇಲೇ ಇರಬೇಕು, ಆಗಲೇ 2-2.5 ಇಂಚ್ ಮೇಲೇ ಇರಬೇಕು ಲೆಂತು. ಪೂರ್ತಿಯಾಗಿ ಫ್ಲೋರ್ ಲೆಂತು ತೊಗೊಳ್ಬಾರ್ದು, ಇದು ಗಮನದಲ್ಲಿಟ್ಕೊಳ್ಳಿ. ಅಷ್ಟು ಲೆಂತ್ನ ತೊಗೊಳ್ಳಿ. ನಾನು ತೊಗೊಂಡಿರೋದು ಈಗ 33 ಇಂಚ್ ಲೆಂತ್ ಇದೆ, ಓಕೆನಾ? ಈಗ ಇದಕ್ಕೆ ಏನು ಅಂದರೆ ನಾವು ಈಗ ಎಕ್ಸ್ಟ್ರಾ ಪೀಸ್ನ ಕಟ್ತೀವಲ್ವ ಎಲಾಸ್ಟಿಕ್ಕಿಗೆ, 1 ಇಂಚ್ ಎಲಾಸ್ಟಿಕ್ನ ಎಕ್ಸ್ಟ್ರಾ ಪೀಸ್ ಕಟ್ತೀವಿ ಅಂದ್ಕೊಳ್ಳಿ, ಓಕೆನಾ? ಅದನ್ನು ನಾವು ಲೆಕ್ಕಕ್ಕೆ ತೊಗೊಳ್ಬೇಕು. ಯಾವ ರೀತಿ ಅಂದರೆ ಟೇಪು ಈ ರೀತಿ ಮೇಲ್ಗಡೆ ಇಟ್ಕೊಳ್ಳಿ. 1 ಇಂಚ್ ನಾವು ಎಕ್ಸ್ಟ್ರಾ 1 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ನ ನಾವೇನು ತೊಗೊಳ್ತೀವೋ ಅದಕ್ಕೆ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ನು ಮೇಲ್ಗಡೆ ಅರ್ಧ ಇಂಚ್ ಬಿಡಿ, ಅಂದರೆ ರೆಡಿ 1 ಇಂಚ್ ಇಲ್ಲಿಗೆ ಬರುತ್ತೆ, ಓಕೆನಾ? ಆ ರೀತಿ ಮೇಲ್ಗಡೆ ಅರ್ಧ ಇಂಚ್ ಬಿಟ್ಟು ಟೇಪ್ನ ಇಟ್ಕೊಳ್ಳಿ, ಸಾಕಾಗುತ್ತೆ. 33 ಇಂಚ್ ಇದು ಲೆಂತ್ ಇದೆ. ಇಲ್ಲಿ ಫೋಲ್ಡಿಂಗ್ ಮಾಡೋದಕ್ಕೆ 1 ಇಂಚ್ ಎಕ್ಸ್ಟ್ರಾ, ಇಷ್ಟೇ ಸಾಕು, ಜಾಸ್ತಿ ತಲೆ ಕೆಡಿಸ್ಕೊಳ್ಬೇಡಿ. ಇಲ್ಲ ಅಂದರೆ ನೀವು ಇಲ್ಲಿಂದನೇ ಸೇರಿಸ್ಕೊಂಡು ತೊಗೊಳ್ಳಿ, ಕನ್ಫ್ಯೂಸ್ ಬೇಡ. ಲೆಂತ್ ಎಷ್ಟಿರುತ್ತೋ ಅದಕ್ಕೆ ಎಕ್ಸ್ಟ್ರಾ 1.5 ಇಂಚ್ ಸೇರಿಸ್ಕೊಳ್ಳಿ, ನಿಮ್ಗೆ ಕನ್ಫ್ಯೂಸನ್ನೇ ಬೇಡ. ಲೆಂತ್ ಎಷ್ಟಿರುತ್ತೋ ಅದಕ್ಕೆ 1.5 ಇಂಚು ಎಕ್ಸ್ಟ್ರಾ ಸೇರಿಸ್ಕೊಂಡು ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇದು ಲೆಂತು. ಬಾಟಮ್ ಲೂಸು ಎಷ್ಟು ತೊಗೊಂಡಿರ್ತೀರೋ ಅಷ್ಟು ಬಾಟಮ್ ಲೂಸ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಇದು ರೆಡಿ ಇರುತ್ತೆ. ಇಲ್ಲಿಂದ ಎಕ್ಸ್ಟ್ರಾ ನಾವು ಮಾರ್ಜಿನ್ ತೊಗೊಳ್ಬೇಕಾಗುತ್ತೆ, ಅದನ್ನು ಗಮನದಲ್ಲಿಟ್ಕೊಳ್ಳಿ. ನೆಕ್ಸ್ಟು ಹಿಪ್ ಮೆಜರ್ಮೆಂಟು, ಓಕೆನಾ? ಹಿಪ್ ಮೆಜರ್ಮೆಂಟು 36 ಇಂಚಿದೆ. ನೀವು ಎಷ್ಟು ತೊಗೊಂಡಿರ್ತೀರೋ ನೋಡ್ಕೊಳ್ಳಿ. ಈ ಹಿಪ್ ಮೆಜರ್ಮೆಂಟ್ ಏನಿರುತ್ತೆ ಅದಕ್ಕೆ ಎಕ್ಸ್ಟ್ರಾ ಒಂದು 6 ಇಂಚ್ ಸೇರಿಸ್ಕೊಳ್ಳಿ, ಸಾಕಾಗುತ್ತೆ, ಜಾಸ್ತಿ ಬೇಡ. ಈಗ 36 ಇದ್ದರೆ ಎಕ್ಸ್ಟ್ರಾ ಒಂದು 6 ಇಂಚು ಅಂದ್ಕೊಳ್ಳಿ, ಅಲ್ಲಿಗೆ 42 ಇಂಚು. ಇದನ್ನು 4 ಭಾಗ ಮಾಡ್ಕೊಳ್ಬೇಕು.
ನಾಲ್ಕು ಭಾಗ ಮಾಡಿಕೊಂಡು ಒಂದು ಅರ್ಧ ಇಂಚು ನೀವು ಜಾಸ್ತಿನೇ ತೊಗೊಂಡ್ರು ಪರವಾಗಿಲ್ಲ, ಎಲಾಸ್ಟಿಕ್ ಹಾಕ್ತೀವಲ್ವ ಹಾಗಾಗಿ. ಓಕೆನಾ? ಎಕ್ಸ್ಟ್ರಾ ನೀವು ತೊಗೊಂಡು ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇಲ್ಲಿಂದ ಈಗ ಸೀಟ್ ಲೆಂತು, ಈ ಸೀಟ್ ಲೆಂತು ಜನರಲಾಗಿ ತಿಳಿಸ್ಕೊಡ್ತೀನಿ, ನೋಟ್ ಮಾಡಿ ಇಟ್ಕೊಳ್ಳಿ. ಒಂದು 28-30 ಇಂಚ್ವರೆಗೂ ಇದ್ದರೆ ಓಕೆನಾ, ಈ ಸೀಟ್ ಲೆಂತು ಒಂದು 14 ಇಂಚ್ವರೆಗೂ ತೊಗೊಳ್ಳಿ. 30ರ ಮೇಲೆ ಒಂದು 36 ಇಂಚ್ವರೆಗೂ ಒಂದು 15, 15.5ವರೆಗೂ ತೊಗೊಳ್ಳಿ. ಮತ್ತು 38, 40 ಇದ್ದರೆ ಒಂದು 16 ಇಂಚ್ವರೆಗೂ ತೊಗೊಳ್ಳಿ. 40, 42, 44ರವರೆಗೂ ಇದ್ದರೆ 17, 18 ಇಂಚ್ವರೆಗೂ ತೊಗೊಳ್ಬೇಕಾಗುತ್ತೆ. ಇದು ಏನು ಅಂದರೆ ನಿಮಗೆ ರಫಾಗಿ ತಿಳಿಸ್ಕೊಡ್ತಾ ಇದ್ದೀನಿ, ನೀವು ಒಂದು ಸರಿ ಅದನ್ನು ಟ್ರೈ ಮಾಡಿ ನೋಡಿ. ನಿಮಗೇನಾದರೂ ಸ್ವಲ್ಪ ಅಡ್ಜಸ್ಟ್ಮೆಂಟಿಗೆ ಮಾಡೋದಾದರೆ ನೆಕ್ಸ್ಟ್ ಟೈಮು ಬಾಟಮ್ ಕಟ್ಟಿಂಗಲ್ಲಿ ಅಡ್ಜಸ್ಟ್ಮೆಂಟಿಂಗ್ನ ಮಾಡ್ಕೊಳ್ಬೇಕಾಗುತ್ತೆ. ಕೆಲವ್ರು ಏನಂದರೆ ಕಂಫರ್ಟಾಗಿರಬೇಕು ಅಂತ ಕೇಳ್ತಾರೆ, ಓಕೆನಾ, ಲೂಸಾಗಿರಬೇಕು, ಫ್ರೀಯಾಗಿ. ಕೆಲವರು ಫಿಟ್ಟಾಗಿರಬೇಕು ಅಂತಾರೆ, ಈ ಜೆಗಿನ್ಸ್ ಟೈಪು ಫಿಟ್ ಇರಬೇಕು ಅಂತ ಕೇಳ್ತಾರೆ. ಹಾಗಾಗಿ ಪ್ರಾಪರಾಗಿ ಇಷ್ಟೇ ಬೇಕು ಈ ಚೆಸ್ಟ್ ಮೆಜರ್ಮೆಂಟ್ಗೆ ಇಲ್ಲ ಈ ಬಾಡಿ ಮೆಜರ್ಮೆಂಟ್ಗೆ ಅಂತ ಸೀಟ್ ಲೆಂತ್ನ ನಾವು ಅಡ್ಜಸ್ಟ್ ಮಾಡೋಕ್ಕಾಗಲ್ಲ. ಇದು ಬೇಕು ಅಂದರೆ ಸೀಟ್ ಲೆಂತೇ ಸಪ್ರೇಟಾಗಿ ತೊಗೊಳ್ಬೇಕಾಗುತ್ತೆ, ಅದು ಸ್ವಲ್ಪ ಕಷ್ಟ. ಏನಾದರೂ ಅಳತೆ ಬಾಟಮ್ ಏನಾದರೂ ಕೊಟ್ಟರೆ ಅದರಿಂದ ನಾವು ಅಳತೆನ ತೊಗೊಂಡ್ರೆ ಈಸಿ ಆಗುತ್ತೆ. ಇಲ್ಲ ಕಸ್ಟಮರ್ಸ್ನ ನಾವು ಫಸ್ಟೇ ಕೇಳಬೇಕಾಗುತ್ತೆ, ಫಿಟ್ಟಿಂಗು ಕಂಫರ್ಟಾಗಿರಬೇಕಿಲ್ಲ ಫಿಟ್ಟಾಗಿರಬೇಕಾ ಯಾವ ರೀತಿ ಅನ್ನೋದನ್ನು ನೋಡಿಕೊಂಡು ನಾವು ಸೀಟ್ ಲೆಂತ್ನ ಡಿಸೈಡ್ ಮಾಡಬೇಕಾಗುತ್ತೆ. ಓಕೆನಾ? ಆ್ಯಕ್ಚುಲಿ ಇದಕ್ಕೆ ನೀ ಲೆಂತ್ ಬೇಕು. ಏನಂದರೆ ಈ ಸೀಟ್ ಲೆಂತು ಇದ್ರ ಮಧ್ಯದಲ್ಲಿ ನೀವು ನೀ ಲೆಂತ್ನ ಮಾರ್ಕ್ ಮಾಡಿಕೊಂಡ್ರೆ ಆಯಿತು. ಇಲ್ಲಾಂದರೆ ನೀ ಲೆಂತ್ ಎಕ್ಸಾಕ್ಟಾಗಿ ನೀವು ತೊಗೊಳ್ತೀರಂದರೆ ನೀ ಲೆಂತ್ ಎಕ್ಸಾಕ್ಟಾಗಿ ನೀವು ಟಾಪ್ ಬಾಟಮ್ ಲೆಂತ್ನ ತೊಗೊಳ್ಬೇಕಾದ್ರೆ ಅದರಲ್ಲೇ ನೀವು ನೀ ಲೆಂತ್ ಎಷ್ಟು ಬರುತ್ತೋ ನೋಡಿಕೊಂಡು ಅದನ್ನು ನೀವು ನೀ ಲೆಂತ್ ತೊಗೊಂಡು ಇಲ್ಲಿ ಲೂಸು, ನೀ ಲೂಸು ಅಂದರೆ ಮೊಣಕಾಲು ಲೆಂತ್ ಮತ್ತು ಲೂಸು. ಈ ಲೂಸ್ ತೊಗೊಳ್ಬೇಕಾದ್ರೂ ಅಷ್ಟೇ, ನೀವು ಫಸ್ಟೇ ಟೇಪ್ ತೊಗೊಳ್ಬೇಕಾದ್ರೆ ಟೈಟಾಗಿ ಏನು ತೊಗೊಳ್ಬೇಡಿ, ಸ್ವಲ್ಪ ಫ್ರೀಯಾಗೆ ತೊಗೊಳ್ಳಿ. ಇಲ್ಲ ಟೈಟಾಗಿ ತೊಗೊಳ್ಳೋದಾದರೆ 1.5 ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಳ್ಳಿ. ಓಕೆನಾ? ನೋಡಿ, ಈಗ ಇದು ನಾವು ಹಿಪ್ ಮೆಜರ್ಮೆಂಟ್ ಏನು ಮಾರ್ಕ್ ಮಾಡಿದ್ದೀವೋ ಇಲ್ಲಿಂದ ಈ ರೀತಿ ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಇದೇ ನಿಮಗಿಲ್ಲಿ ಶೇಪು. ಶೇಪ್ ಸ್ಕೇಲ್ ಏನಿದೆಯೋ ಈ ಶೇಪ್ ಸ್ಕೇಲ್ನ ಯೂಸ್ ಮಾಡಿಕೊಂಡು ನೀವು ಇದನ್ನು ಮಾರ್ಕ್ ಮಾಡಿಕೊಂಡ್ರೆ ಆಯಿತು. ಇದು ಎಕ್ಸ್ಟ್ರಾ ಮಾರ್ಜಿನ್, ಇಲ್ಲಿಂದ 1 ಇಂಚ್ವರೆಗೂ ಈ ರೀತಿ ಎಕ್ಸ್ಟ್ರಾ ಮಾರ್ಜಿನ್ನು ನೀವು ಮಾರ್ಕ್ ಮಾಡ್ಕೊಂಡ ನಂತರ ಎಕ್ಸ್ಟ್ರಾ ಮಾರ್ಜಿನ್ನ ತಗೊಳ್ಳಿ.
ತುಂಬ ಸಿಂಪಲ್ಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇದರಲ್ಲಿ ನೀವು ಕನ್ಫ್ಯೂಸ್ ಮಾಡ್ಕೊಳ್ಳೋಂಥದ್ದು ಏನಿರೋದಿಲ್ಲ. ಇದು ಒಂದು ಟೈಪು ನಿಮಗೆ. ಇದರಲ್ಲಿ ನೇಪ ಏನೂ ಬರೋದಿಲ್ಲ, ಓಕೆನಾ? ನೇಪ ಜಾಯಿಂಟ್ಸು ಏನೂ ಇರೋದಿಲ್ಲ, ತುಂಬ ಸಿಂಪಲ್ಲಾಗಿರುತ್ತೆ ಇಷ್ಟೇ. ಇದರಲ್ಲಿ ಕಟಿಂಗ್ ಮಾಡೋದು ತುಂಬ ಸಿಂಪಲ್ಲು. ಕಟಿಂಗಲ್ಲಿ ಇಷ್ಟೇ ಇರುತ್ತೆ ನಿಮಗೆ. ಇನ್ನು ಮಿಕ್ಕಿರೋದು ಏನಂದರೆ ಸ್ಟಿಚಿಂಗಲ್ಲಿರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಇದು ನಿಮಗೆ ಕಂಪ್ಲೀಟ್ ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ. ಕಟಿಂಗ್ ಮಾತ್ರ ಇಷ್ಟೇ. ಓಕೆ, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.